ಇದು Shimoga ರಾಜಕೀಯ. Congress ಗೆ Beluru Gopalakrishna, BJP ನಾಯಕರಿಗೆ ಈ ಕಡೆ ಚಿಂತೆ. Sagara ಕ್ಷೇತ್ರದ ಮಾಜಿ ಶಾಸಕ Beluru Gopalakrishna Congress ಸೇರ್ಕೊಂಡಿದ್ದಾರೆ. ಈ ಬೆಳವಣಿಗೆ Shimoga ಜಿಲ್ಲೆಯ ರಾಜಕಾರಣದಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ. BJP ನಾಯಕರ ಲೆಕ್ಕಾಚಾರವನ್ನ ತಲೆಕೆಳಗು ಮಾಡಿದೆ. Beluru Gopalakrishna ಅವರಿಗೆ ಟಿಕೆಟ್ ಕೊಡದೆ ಇದ್ರೆ ಅವರು ಬಂಡಾಯ ಏಳಬಹುದು ಅನ್ನೋ ನಿರೀಕ್ಷೆ ಇತ್ತು. ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಬಹುದು ಅಥವಾ ಜೆಡಿಎಸ್ ಸೇರ್ಬಹುದು ಅನ್ನೋ ಲೆಕ್ಕಾಚಾರಗಳಿತ್ತು. ಆದ್ರೆ Congress ಸೇರಿರೋದು BJP ನಾಯಕರ ಚಿಂತೆಗೆ ಕಾರಣವಾಗಿದೆ. ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ Beluru Gopalakrishna ಅವರಿಗೆ BJP ಟಿಕೆಟ್ ನಿರಾಕರಿಸಲಾಗಿತ್ತು. ಆಗ ಅವರು ಜೆಡಿಎಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. ಇಪ್ಪತ್ಮೂರು ಸಾವಿರದ ಇನ್ನೂರ ಹದಿನೇಳು ಮತಗಳನ್ನ ಪಡೆದು ಚುನಾವಣೆಯಲ್ಲಿ ಮೂರನೇ ಸ್ಥಾನವನ್ನ ಪಡ್ಕೊಂಡ್ರು. ಈ ಬಾರಿಯ ಚುನಾವಣೆಯಲ್ಲೂ BJP ಟಿಕೆಟ್ Beluru Gopalakrishna ಅವರ ಕೈ ತಪ್ಪಿದೆ. ಅವರು Congress ಸೇರಿದ್ದು ಮಾವ Kagodu Thimmappa ಗೆಲ್ಸೋದೇ ಗುರಿ ಅಂತ ಘೋಷಣೆ ಮಾಡಿದ್ದಾರೆ. ಈ ಮೂಲಕ BJP ಅಭ್ಯರ್ಥಿ Haratalu Halappa ಅವರನ್ನ ಸೋಲ್ಸೋಕೆ ರಣತಂತ್ರವನ್ನ ರೂಪಿಸಿದ್ದಾರೆ. ಇನ್ನು ಶನಿವಾರ Beluru Gopalakrishna ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಪಕ್ಷ ಸೇರುವ ಬಗ್ಗೆ ಮಾತುಕತೆ ನಡೆಸಿದ್ದಾರೆ. Sagara ಕ್ಷೇತ್ರದಲ್ಲಿ ಈ ಬಾರಿಯ ಚುನಾವಣೆಗೆ ಹಾಲಿ ಶಾಸಕ Kagodu Thimmappa ಅವರಿಗೆ ಟಿಕೆಟ್ ಘೋಷಣೆ ಮಾಡಲಾಗಿದೆ. Beluru Gopalakrishna ಅವರು Congress ಸೇರಿದ್ದು ಈ ಬಾರಿಯ ಚುನಾವಣೆಗೆ ಟಿಕೆಟ್ ಸಿಗೋದಿಲ್ಲ. ಆದ್ರೆ ಮಾವ Kagodu Thimmappa ಅವರ ಜೊತೆ ಸೇರಿ ಹೆಚ್ಚಿನ ಮತಗಳನ್ನ ಸೆಳೆಯಲಿದ್ದಾರೆ. ಆದ್ರಿಂದ BJP ಅಭ್ಯರ್ಥಿ Haratalu Halappa ಅವರ ಗೆಲುವು ಕಷ್ಟವಾಗುವ ನಿರೀಕ್ಷೆ ಕೂಡ ಇದೆ. ಇನ್ನು Sagara ಕ್ಷೇತ್ರದ ಟಿಕೆಟ್ ನಿರಾಕರಿಸಿದ್ರೆ ಅವರು Congress ಸೇರಲಿದ್ದಾರೆ ಅನ್ನೋದು ಸ್ವತಃ BJP ನಾಯಕರೇ ಯೋಚನೆ ಮಾಡಿರಲಿಲ್ಲ. ಒಂದೂವರೆ ವರ್ಷದಿಂದ ಮಾವನ ವಿರುದ್ಧ ರಾಜಕೀಯ ಮಾಡಿಕೊಂಡು ಬಂದಿದ್ದ ಬೇಳೂರು ಅವರು Kagodu Thimmappa ಜೊತೆ ಕೈ ಜೋಡಿಸಿರೋದು BJP ನಾಯಕರಿಗೆ ಆಶ್ಚರ್ಯ ತಂದಿದೆ. ಕೆಲವು ದಿನಗಳ ಹಿಂದೆ ಬೇಳೂರು ಮತ್ತೆ Haratalu Halappa ನಡುವೆ Sagara ಕ್ಷೇತ್ರದ ಟಿಕೆಟ್ಗೆ ಪೈಪೋಟಿ ನಡೆದಿತ್ತು. BJP ಬೇಳೂರು ಬಿಟ್ಟು ಹಾಲಪ್ಪಗೆ ಮಣೆ ಹಾಕಿತ್ತು. ಆಗ್ಲೇ ಬೇಳೂರು ಮುಂದಿನ ನಡೆ ಏನು ಅನ್ನೋ ಬಗ್ಗೆ ಚರ್ಚೆಗಳು ಶುರುವಾಗಿದ್ವು. ಈಗ ಅವರು Congress ಸೇರಿದ್ದಾರೆ. Beluru Gopalakrishna ಅವರು BJP ಗೆ ನಿಷ್ಠರಾಗಿಲ್ಲ ಅನ್ನೋದು ಅವರಿಗೆ ಟಿಕೆಟ್ ಕೈ ತಪ್ಪಲು ಕಾರಣ ಅನ್ನೋದು ಹಲವು ನಾಯಕರ ಅಭಿಪ್ರಾಯ. ಎರಡ್ ಸಾವಿರದ ಎಂಟರಲ್ಲಿ BJP ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ Beluru Gopalakrishna ರೆಸಾರ್ಟ್ ರಾಜಕೀಯದ ಸಂದರ್ಭದಲ್ಲಿ ಯಡಿಯೂರಪ್ಪ ವಿರೋಧ ಬಣದಲ್ಲಿ ಗುರುತಿಸಿಕೊಂಡಿದ್ರು. ಎರಡ್ ಸಾವಿರದ ಹದಿಮೂರರ ಚುನಾವಣೆಯ ಸಮಯದಲ್ಲೂ ಅವರನ್ನ ನಾಯಕರು ನಂಬದೆ ಟಿಕೆಟ್ ಕೊಟ್ಟಿರಲಿಲ್ಲ. ಆಗ Beluru Gopalakrishna ಅವರು ಜೆಡಿಎಸ್ ಪಕ್ಷದಿಂದ ಸ್ಪರ್ಧಿಸಿದ್ರು. ಈ ಸಾರಿ ಪುನಃ BJP ಅವರಿಗೆ ಟಿಕೆಟ್ ನಿರಾಕರಿಸಿದೆ. ಇದರಿಂದಾಗಿ ಬೇಳೂರು Congress ಸೇರ್ಕೊಂಡಿದ್ದಾರೆ. ಇನ್ನು ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ ಅವರ ಶಿಷ್ಯರಾಗಿ Beluru Gopalakrishna ರಾಜಕೀಯ ಪ್ರವೇಶವನ್ನ ಮಾಡಿದ್ರು. BJP ಯಿಂದ ಎರಡು ಸಾರಿ ಶಾಸಕರಾಗಿ ಆಯ್ಕೆಯಾದ್ರು. ನಂತರ ಜೆಡಿಎಸ್ ಸೇರ್ಕೊಂಡ್ರು. ಇದೇ ಮೊದಲ ಬಾರಿಗೆ ಅವರು Congress ಸೇರ್ಕೊಂಡಿದ್ದಾರೆ. Sagara ಕ್ಷೇತ್ರದಲ್ಲಿ Congress ಮತ್ತೆ BJP ಅಭ್ಯರ್ಥಿ ಮಾತ್ರ ಫೈನಲ್ ಆಗಿದ್ದಾರೆ. ಜೆಡಿಎಸ್ ಪಕ್ಷದಿಂದ ಅಭ್ಯರ್ಥಿ ಯಾರು ಅನ್ನೋದು ಇನ್ನೂ ಕನ್ಫರ್ಮ್ ಆಗಿಲ್ಲ. Kagodu Thimmappa, Beluru Gopalakrishna ಅವರು ಸೇರಿ ಹರತಾಳು ಹಾಲಪ್ಪಗೆ ಸೋಲಿನ ರುಚಿ ತೋರಿಸಲಿದ್ದಾರಾ ಅನ್ನೋದನ್ನ ಕಾದ್ ನೋಡಬೇಕು. ಇನ್ನು Kumar Bangarappa ಅವರು BJP ಸೇರ್ಪಡೆಯಾದ್ಮೇಲೆ ಮುಂದೆ ಏನಾಗಲಿದೆ ಅನ್ನೋ ಲೆಕ್ಕಾಚಾರ ಶುರುವಾಗಿತ್ತು. ಇದರ ಪರಿಣಾಮ ಅನ್ನೋಂತೆ ಹಾಲಪ್ಪ ಅವರು Soraba ಕ್ಷೇತ್ರ ಬಿಟ್ಟು Sagara ಕ್ಕೆ ವಲಸೆ ಬಂದ್ರು. ಹಾಲಪ್ಪ ಮತ್ತೆ ಬೇಳೂರು ನಡುವೆ ಟಿಕೆಟ್ಗಾಗಿ ಪೈಪೋಟಿ ಆರಂಭವಾಗಿತ್ತು. ಅಂತಿಮವಾಗಿ ಹಾಲಪ್ಪ ಟಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದ್ರಿಂದ ಬೇಳೂರು Congress ಸೇರಿದ್ದಾರೆ. ಮುಂದಕ್ಕೆ Beluru Gopalakrishna ಏನ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.